ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ರೈತ ಬಾಂಧವರೇ, ವಾತಾವರಣದ ಬದಲಾವಣೆಯಿಂದ ಮಳೆಯ ಪ್ರಮಾಣ ಕಡಿಮೆಯಾಗಿ ಮೇವಿನ ಉತ್ಪಾದನೆ ಪ್ರಮಾಣವು ಕುಂಠಿತಗೊಳ್ತಾ ಇದೆ. ಇದರಿಂದ ನಮ್ಮ ಹೈನುರಾಸುಗಳಿಗೆ ನಿಗದಿತ ಸಮಯದಲ್ಲಿ ನೀರು ಮತ್ತು ಮೇವಿನ ಪೂರೈಕೆ ಮಾಡುವುದು ಕಷ್ಟ ಸಾಧ್ಯವಾಗಿರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಬರ ಪರಿಸ್ಥಿತಿಯನ್ನು ನಿಭಾಯಿಸಿ ಮೇವಿನ ಉತ್ಪಾದಕತೆಯನ್ನ ಮಾಡಿಕೊಳ್ಳಲು ಹಾಗೆ ಹಾಲು ಉತ್ಪಾದಕರು ಪರ್ಯಾಯವಾಗಿ ಬರ ನಿರೋಧಕ ಬೆಳೆಯನ್ನ ಬೆಳೆಯಬೇಕಾಗುತ್ತೆ. ಕ್ಯಾಕ್ಟಸ್ ಅಥವಾ ಪಾಪಾಸ್ ಕಳ್ಳಿ ಅಂತ ನಾವೇನು ಕರಿತೇವೆ, ಇದು ಕೂಡ ಮೇವಿನ ಬೆಳೆಯಾಗಿ ಹೆಚ್ಚು ಪ್ರಚಲಿತವಾಗಿಲ್ಲ ಅಷ್ಟೇ. ಆದರೆ ಕ್ಯಾಕ್ಟಸ್ ಸಸ್ಯವು ಎರಡು ಜಾತಿಗಳಿಂದ, ಅಂದರೆ ಒಂದು ಮುಳ್ಳು ಸಹಿತ ಹಾಗೆ ಮುಳ್ಳು ರಹಿತ ಎಲೆಗಳಿರತಕ್ಕಂಥ ಸಸ್ಯವಾಗಿರುತ್ತೆ. ಮುಳ್ಳು ರಹಿತ ಕ್ಯಾಕ್ಟಸ್ ಸಸ್ಯವು ಬರ ನಿರೋಧಕ ಶಕ್ತಿಯನ್ನ ಹೊಂದಿರುತ್ತೆ. ಅತಿ ಕಡಿಮೆ ಮಳೆಯಾಗತಕ್ಕಂಥ ಪ್ರದೇಶದಲ್ಲಿ ಈ ಬೆಳೆ ಹೆಚ್ಚಾಗಿ ಕಂಡುಬರುತ್ತೆ. ಸಸ್ಯದ ಎಲೆಗಳ ಮೇಲ್ಮೈ ವ್ಯಾಕ್ಷಿ ಕವಚದಿಂದ ಕೂಡಿದ್ದು, ಕಡಿಮೆ ತಾಪಮಾನವಿರತಕ್ಕಂಥ ರಾತ್ರಿ ಸಮಯದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನು ಉಪಯೋಗಿಸಿಕೊಂಡು ದ್ಯುತಿಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಿ ಆಹಾರ ಉತ್ಪಾದಿಸತಕ್ಕಂಥ ಬರ ನಿರೋಧಕ ಬೆಳೆಯಾಗಿರುತ್ತೆ. ಬರಗಾಲದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಅತಿ ಹೆಚ್ಚು ನೀರಿನ ಸದ್ಬಳಕೆ ಮಾಡಿಕೊಂಡು ಹೆಚ್ಚು ಮೇವಿನ ಉತ್ಪಾದನೆ ಮಾಡತಕ್ಕಂಥ ಬೆಳೆ ಇದಾಗಿರುತ್ತೆ. ಕ್ಯಾಕ್ಟಸ್ ಬೆಳೆ ಒಣ ಹವಾಮಾನವನ್ನು ಹೊಂದಿಕೊಂಡು ಬೆಳೆಯೋದ್ರಿಂದ ಅತಿ ಹೆಚ್ಚು ಮೇವಿನ ಉತ್ಪಾದನೆಯಿಂದ ಸಕಾಲದಲ್ಲಿ ಒಣ ಪ್ರದೇಶದಲ್ಲಿರ್ತಕ್ಕಂಥ ಹೈನುರಾಸುಗಳಿಗೆ ಉತ್ತಮ ಮೇವನ್ನು ನಾವು ಪೂರೈಸಬಹುದಾಗಿರುತ್ತೆ. ಒಂದು ಹೆಕ್ಟೇರ್ ಜಮೀನಿನಲ್ಲಿ ವಾರ್ಷಿಕ ನೂರ ಐವತ್ತು ಮಿಲಿಮೀಟರ್ ಮಳೆಯಾಗ್ತಕ್ಕಂಥ ಪ್ರದೇಶದಲ್ಲಿ ಇಪ್ಪತ್ತು ಟನ್ನು ಹಾಗೆ ನಾನ್ನೂರು ಮಿಲಿಮೀಟರ್ ಮಳೆಯಾಗ್ತಕ್ಕಂಥ ಪ್ರದೇಶದಲ್ಲಿ ನೂರು ಟನ್ನು ಕ್ಯಾಕ್ಟಸ್ ಹಸಿರು ಮೇವನ್ನು ಉತ್ಪಾದಿಸಬಹುದಾಗಿರುತ್ತೆ. ಈ ಬೆಳೆಯನ್ನ ಬಂಜರು ಭೂಮಿ ಮತ್ತು ಕಡಿಮೆ ಪೋಷಕಾಂಶವುಳ್ಳ ಮಣ್ಣಿನ ಜಮೀನಿನಲ್ಲಿಯೂ ಸಹ ಸಮೃದ್ಧವಾಗಿ ಬೆಳೆಯಬಹುದಾಗಿರುತ್ತೆ.
ಕ್ಯಾಕ್ಟಸ್ ಬೆಳೆಯನ್ನ ಮೇವಾಗಿ ಉಪಯೋಗಿಸೋದಲ್ಲದೆ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಗಿಡಮೂಲಿಕೆಯ ಆಯುರ್ವೇದ ಔಷಧ ಸಸ್ಯವಾಗೂ ಸಹ ಬಳಸಬಹುದಾಗಿರುತ್ತೆ. ಈ ನಿಟ್ಟಿನಲ್ಲಿ ಕ್ಯಾಕ್ಟಸ್ ಬೆಳೆಯ ಬೇಸಾಯ ಕ್ರಮದ ಮಾಹಿತಿ ಪ್ರಕಾರ ಸಂಶೋಧನೆ, ಸಸ್ಯ ತಳಿ ಅಭಿವೃದ್ಧಿ ಮತ್ತು ಪ್ರೋತ್ಸಾಹ ಮಾಡೋದ್ರಿಂದ ವಾಣಿಜ್ಯ ಬೆಳೆಯಾಗಿ ಪರಿವರ್ತಿಸಬಹುದಾಗಿರುತ್ತೆ. ಆದುದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಶುಸಂಗೋಪನೆ ಇಲಾಖೆ ಮತ್ತು ಮೇವು ಅಭಿವೃದ್ಧಿ ಸಂಶೋಧನಾ ಕೇಂದ್ರಗಳು ಕ್ಯಾಕ್ಟಸ್ ಬೆಳೆಯ ಬಗ್ಗೆ ಗಮನಹರಿಸಿ ಬರಗಾಲದ ಮೇವಾಗಿ ಹೈನುಗಾರಿಕೆ ಮಾಡತಕ್ಕಂಥ ರೈತ ಬಂಧವರು ಬಳಸಬಹುದಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿರುತ್ತೆ.
ಕೃಷಿ ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು. ಶೇಕಡ ಅರವತ್ತರಷ್ಟು ಜನರು ಜೀವನಾಧಾರಕ್ಕೆ ಕೃಷಿಯನ್ನು ಅವಲಂಬಿಸಿದ್ದಾರೆ. ಕೃಷಿಕರನ್ನು ಹಲವು ರೀತಿಯಲ್ಲಿ ಪ್ರೋತ್ಸಾಹಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವು ಕೃಷಿ ಸಂಬಂಧಿತ ಯೋಜನೆಗಳನ್ನು ರೂಪಿಸಿವೆ. ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯೂ ಕೂಡ ನಮ್ಮ ರಾಜ್ಯದ ರೈತರಿಗೆ ಹಲವು ವಿಧದ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಕೃಷಿ ಇಲಾಖೆಯಿಂದ ರೈತರಿಗೆ ದೊರೆಯುವ ಸೌಲಭ್ಯಗಳ ಕುರಿತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪ ಕೃಷಿ ನಿರ್ದೇಶಕಿ ದೀಪಶ್ರೀ ಅವರು ತಿಳಿಸಿಕೊಡಲಿದ್ದಾರೆ.
ಕೃಷಿ ಇಲಾಖೆಗೆ ಬಂದಾಗ ಪ್ರಮುಖ ಯೋಜನೆಗಳು ಅಂದಾಗ ಫಸ್ಟಾಗಿ ನಾವು ಯೋಜನೆ ಅಂತ ಹೇಳೋದು ಈಗ ಕೃಷಿ ಭಾಗ್ಯ ಯೋಜನೆ, ಚಾಲ್ತಿ ಇರೋ ಯೋಜನೆ. ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ನಾವು ಏನು ಕೊಡ್ತೀವಿ ಅಂದರೆ ಒಂದು ಆರು ಕಾಂಪೊನೆಂಟ್, ಆರು ಕಾಂಪೊನೆಂಟ್ಗಳನ್ನ ನಾವು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಕೃಷಿ ಹೊಂಡನ ಕೊಡ್ತೀವಿ. ಈ ಕೃಷಿ ಹೊಂಡಕ್ಕೆ ಸಾಮಾನ್ಯ ರೈತರಿಗೆ ಶೇಕಡ ಐವತ್ತರಷ್ಟು ಸಬ್ಸಿಡಿ ಮತ್ತು ಪರಿಶಿಷ್ಟ ಜಾತಿ ಪಂಗಡ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿಯನ್ನು ನಾವು ಸಹಾಯಧನದ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಇದರಲ್ಲಿ ನಾಲ್ಕು ವಿನ್ಯಾಸದ್ದು ನಾವು ಕೃಷಿ ಹೊಂಡನ ಮಾಡ್ಕೊಳ್ಬೋದು. ಒಂದು ten by ten by three ಮೀಟರ್ದು ಮತ್ತು twelve by twelve by three ಮೀಟರ್ದು ಮತ್ತು fifteen by fifteen by three ಮೀಟರ್ದು ಮತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಮೂರು ಮೀಟರ್ದು ಕೃಷಿ ಹೊಂಡಗಳನ್ನ ನಾವು ಮಾಡ್ಕೊಳ್ಬೋದು. ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ ರೈತ ಬಾಂಧವರು ಸಂಬಂಧಪಟ್ಟ ಹೋಬಳಿ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಅರ್ಜಿಯನ್ನು ಕೊಡಬೇಕಾಗತ್ತೆ. ಅಲ್ಲಿ ನಾವು ಅನುದಾನ ಮತ್ತು ಕಾರ್ಯಕ್ರಮದ ಅನ್ವಯ ನಿಮಗೆ ನಾವು ವರ್ಕ್ ಆರ್ಡ್ರನ್ನ ಕೊಡ್ತಾರೆ. ಸಂಬಂಧಪಟ್ಟ ಸಹಾಯಕ ಕೃಷಿ ನಿರ್ದೇಶಕರು ನಿಮಗೆ ವರ್ಕ್ ಆರ್ಡ್ರನ್ನ ಕೊಡ್ತಾರೆ. ಮತ್ತು ನಮ್ಮ ಕೃಷಿ ಅಧಿಕಾರಿಗಳು ನಿಮ್ಮ ಜಮೀನಿಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿಬಿಟ್ಟು ನಿಮಗೆ ಸ್ಪಾಟನ್ನು ತೋರಿಸ್ಕೊಡ್ತಾರೆ, ಎಲ್ಲಿ ನೀವು ಕೃಷಿ ಹೊಂಡನ ಮಾಡಬೇಕು ಅಂತ ಹೇಳ್ಬಿಟ್ಟು, ಎಲ್ಲಿ ನೀರು ಶೇಖರಣೆ ಆಗುತ್ತೆ ಆ ಸ್ಪಾಟನ್ನು ಕೂಡ ಸೆಲೆಕ್ಷನ್ ಮಾಡಿಕೊಟ್ಟು ನಿಮಗೆ ವಿನ್ಯಾಸ ಎಲ್ಲ ಯಾವ ರೀತಿ ಬರಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೆ ಅದಕ್ಕೆ ಒಂದು ಹೂಳು ಬೋನು ಕೂಡ ನೀವು ಮಾಡಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ಸಿಲ್ಟ್ ಏನು ನೀರು ಹರಿದು ಬರುತ್ತಲ್ಲ ಹೊಂಡಕ್ಕೆ, ಅದು ಸಿಲ್ಟಪ್ ಆಗುತ್ತೆ. ಅದನ್ನು ತಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಹೂಳು ಬೋನು ಕೂಡ ನಾವು ಮಾಡೋದಕ್ಕೆ ವಿನ್ಯಾಸನ ಕೊಡ್ತಾರೆ ನಿಮಗೆ. ಅದ್ರ ಪ್ರಕಾರವಾಗಿ ನೀವು ಜ ನೀವು ಏನು ಹೊಂಡನ ನೀವು ಮಾಡ್ಕೊಂಡ ಮಾಡ್ಕೊಂಡಾದ್ಮೇಲೆ ಅದ್ರ ನಂತರ ಬಂದು ನಿಮಗೆ ಪಾಲಿಥಿನ್ ಹೊದಿಕೆಯನ್ನು ಕೊಡ್ತೀವಿ. ಏನು ನೀರು ಹಿಂಗೋಗ್ಬಾರ್ದು ಅಂತ ಹೇಳಿಬಿಟ್ಟು ಅದಕ್ಕೆ ಪಾಲಿಥಿನ್ ಹೊದಿಕೆಯನ್ನು ಕೊಡ್ತೀವಿ. ಅದು ಕೂಡ ಸೈಜ್ ಮೇಲೆ ನಿಮಗೆ ರೇಟು ಫಿಕ್ಸ್ ಆಗಿರುತ್ತೆ. ಈಗಾಗಲೇ ಅದು ಎಂಪ್ಯಾನಲ್ ಲಿಸ್ಟ್ ಇರುತ್ತೆ ನಮ್ಮಲ್ಲಿ, ನೀವು ಅಂಥ ಸಂಸ್ಥೆಗಳಿಂದ ನೀವು ಪಡಿಬೋದಾಗಿದೆ ಅದನ್ನು. ಅದಕ್ಕೆ ನೀವು ಆರ್ ಟಿ ಜಿ ಎಸ್ ಮುಖಾಂತರ ಅವರಿಗೆ ಅಮೌಂಟನ್ನು ಪೇ ಮಾಡಿದರೆ, ನಿಮ್ಮ ಶೇರ್ ಮಾಡಿದರೆ ನಾವು ಮಿಕ್ಕಿದ್ದನ್ನು ಸಹಾಯಧನದ ರೂಪದಲ್ಲಿ, ಅಂದರೆ ಈಗ ಐವತ್ತು ಪರ್ಸೆಂಟು ಜನರಲ್ ರೈತರಿಗೆ ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಬಂದು ನೈಂಟಿ ಪರ್ಸೆಂಟ್ ಸಬ್ಸಿಡಿಯನ್ನು ನಾವು ಸಂಬಂಧಪಟ್ಟ ಸಂಸ್ಥೆಗೆ ಕೊಡ್ತೀವಿ. ಅದನ್ನು ಬಂದು ಅವರೇ ಸಂಸ್ಥೆಯವರೇ ನಿಮಗೆ ಲೇಔಟ್ ಮಾಡಿ ಕೊಡ್ತಾರೆ. ಆ ಲೇಔಟ್ ಮಾಡಿದ್ಮೇಲೆ ಆ ನೀರು ಏನು ಶೇಖರಣೆ ಆಗುತ್ತೆ ಅದನ್ನು ನೀರು ಎತ್ತಿ ನಾವು ಈಗ ನಾವು ಅದಕ್ಕೆ ಇರಿಗೇಷನ್ ಮಾಡ್ಕೊಳ್ಬೇಕು. ಅಂದರೆ ಈಗ ಸೂಕ್ಷ್ಮ ನೀರಾವರಿ ಘಟಕಗಳು ಬೇಕಾಗುತ್ತೆ. ಅದು ತುಂತುರು ನೀರಾವರಿ ಘಟಕ ನಿಮಗೆ ಏನು ನೀವು ಇಚ್ಛೆ ಪಡ್ತೀರಾ, ತುಂತುರು ನೀರಾವರಿ ಘಟಕ ಇರ್ಬೋದು, ಇಲ್ಲ ಹನಿ ನೀರಾವರಿ ಘಟಕ ಇರ್ಬೋದು. ನಮ್ಮ ಕೃಷಿ ಬೆಳೆಗೆ ಅನುಗುಣವಾಗಿ ನಿಮಗೆ ಐದು ಎಕರೆವರೆಗೂ ನಾವು ಸಬ್ಸಿಡಿಯನ್ನು ಕೊಡ್ತೇವೆ. ಇದು ಎಲ್ಲ ವರ್ಗದ ರೈತರಿಗೂ ಕೂಡ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿಯನ್ನು ಕೊಡ್ತೇವೆ. ಈ ಸೂಕ್ಷ್ಮ ನೀರಾವರಿ ಘಟಕಗಳನ್ನ ಎಲ್ಲ ರೈತರಿಗೂ ಕೂಡ ಸಾಕಷ್ಟು ಸಬ್ಸಿಡಿ ಬರ್ತಿರೋದ್ರಿಂದ ಇದನ್ನೆಲ್ಲ ರೈತ ಎಲ್ಲ ವರ್ಗದ ಎಲ್ಲ ರೈತರಿಗೂ ಕೂಡ ಕೊಡ್ತೇವೆ. ಆಮೇಲೆ ಡೀಸೆಲ್ ಪಂಪ್ ಸೆಟ್, ಅದಕ್ಕೂ ಕೂಡ ನಾವು ಶೇಕಡ ತೊಂಬತ್ತರಷ್ಟು subsidy S C S T ರೈತರಿಗೆ ಮತ್ತು ಜನರಲ್ ರೈತರಿಗೆ ಬಂದಾಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನಲ್ಲಿ ನಾವು ಡೀಸೆಲ್ ಪಂಪ್ ಸೆಟ್ಟಿಗೆ ಕೊಡ್ತೀವಿ. ಅದಾದ ನಂತರ ನಾವು ಏನು ಪ್ರಾಣಹಾನಿ ಆಗಬಾರ್ದು, ಮನುಷ್ಯರಾಗ್ಬೋದು ಪ್ರಾಣಿಗಳಿಗಾಗ್ಬೋದು, ಅದು ಆಗಬಾರ್ದು. ಯಾಕಂದರೆ ಇಳಿಜಾರು ಇರುತ್ತೆ ಅದು ಕೃಷಿ ಹೊಂಡ, ಅಲ್ಲಿ ಅದಕ್ಕೆ ನೀರು ಏನು ಶೇಖರಣೆ ಆಗಿರುತ್ತೆ ಅದಕ್ಕೆ ನಾವು ಒಂದು ಪ್ರೊಟೆಕ್ಷನ್ನ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ಫೆನ್ಸಿಂಗು, ಅದಕ್ಕೆ ನಾವು ಸ ಅದಕ್ಕೂ ಕೂಡ ಕಲ್ಕುಚ್ಚ ಕಟ್ಟಿಬಿಟ್ಟು ಅದಕ್ಕೆ ಕಂಬಿ ಎಳಿ ಎಳಿಬೇಕಾಗತ್ತೆ. ಅದಕ್ಕೂ ಕೂಡ ವಿನ್ಯಾಸ ಇದೆ, ಅದನ್ನು ನಮ್ಮ ಕೃಷಿ ಅಧಿಕಾರಿಗಳು ಹೇಳ್ತಾರೆ. ಆ ವಿನ್ಯಾಸಕ್ಕೂ ಕೂಡ ನಾವು ಸಬ್ಸಿಡಿಯನ್ನು ಕೊಡ್ತಾ ಇದ್ದೀವಿ. ಒಂದು ಜನರಲ್ ಅವರಿಗೆ ಬಂದಾಗ ಫಾರ್ಟಿ ಪರ್ಸೆಂಟ್ ಸಬ್ಸಿಡಿ ಇರುತ್ತೆ ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಬಂದಾಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನಲ್ಲಿ ಕೊಡ್ತಾ ಇದ್ದೀವಿ. ಇದಿಷ್ಟು ಬಂದಾಗ ನಮ್ಮದು ಕೃಷಿ ಭಾಗ್ಯ ಯೋಜನೆ ಇಲ್ಲಿಗೆ ಮುಗೀತು. ಅದಾದ ನಂತರ ಕೃಷಿ ಭಾಗ್ಯ ಯೋಜನೆಯಲ್ಲಿ ಏನಾದರೂ ನೀವು ಕೃಷಿ ಹೊಂಡ ಮಾಡ್ಕೊಂಡಿದ್ರೆ ಕೆ ಆರ್ ಎಸ್ ವೈ ಅಂತ ಹೇಳ್ಬಿಟ್ಟು ಇನ್ನೊಂದು ಯೋಜನೆ ಇದೆ, ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತ ಹೇಳಿ. ಅದರಲ್ಲೂ ಕೂಡ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸೋದಕ್ಕೆ ನಾವು ಪ್ರೋತ್ಸಾಹನ ಕೊಡ್ತೀವಿ. ಅದರಲ್ಲಿ ಸೆಲೆ ಯಾರಾದರೂ ಇಚ್ಛೆ ಪಟ್ಟರೆ ರೈತರು ಅದನ್ನು ಕೂಡ ನಾವು ಅಳವಡಿಸ್ಬೋದು. ಆಮೇಲೆ ಇನ್ನೂ ಒಂದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಂತ ಇದೆ, ಅದರಲ್ಲೂ ಕೂಡ ನಾವು ಸಮಗ್ರ ಕೃಷಿ ಪದ್ಧತಿನ ನಾವು ಎನ್ಕರೇಜ್ ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ನಾವು ಕೃಷಿ ಹೊಂಡ, ಕ್ಷೇತ್ರ ಬದು ಇರ್ಬೋದು, ಮತ್ತು ಅಜೋಲಾ ಬೆಳವಣಿಗೆ ಮಾಡ್ಬೋದು, ಮತ್ತು ವರ್ಮಿ ಕಾಂಪೋಸ್ಟ್ ಪಿಟ್ಗಳು ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಇದು ಕೂಡ ಸಬ್ಸಿಡಿ ರೂಪದಲ್ಲಿ ನಿಮಗೆ ಸಿಗುತ್ತೆ. ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ತಮ್ಮ ಖಾತೆಗೆ ಇದು ಸಹಾಯಧನ ಏನು ಮಂಜೂರಾಗುತ್ತೆ, ಅದು ಬಂದು ನಿಮ್ಮ ಖಾತೆಗೆ ಬೀಳುತ್ತೆ. ಇದು ಇಷ್ಟು ಯೋಜನೆ. ಮತ್ತು ಇನ್ನೊಂದು ಕೃಷಿ ಇಲಾಖೆಯಲ್ಲಿ ಪ್ರಮುಖ ಯೋಜನೆಗಳು ಅಂತ ಅಂದರೆ ಬಿತ್ತನೆ ಬೀಜನ ನಾವು ಕೊಡ್ತೇವೆ. ಬಿತ್ತನೆ ಬೀಜ ಯಾವ ಸೀಸನ್, ಈಗ ಏನು ಮುಂಗಾರು ಇರ್ಬೋದು, ಹಿಂಗಾರು ಇರ್ಬೋದು, ಬೇಸಿಗೆಗಿರ್ಬೋದು, ಬೇ ಅದು ನಾವು ಹಂಗಾಮಿಗೆ ಅನುಗುಣವಾಗಿ ಏನು ಬಿತ್ತನೆ ಬೀಜ ಬೇಕು ಅದನ್ನು ನಾವು ಮೊದಲೇ ಶೇಖರಣೆ ಮಾಡಿಟ್ಟು ದಾಸ್ತಾನು ಮಾಡಿ ಶೇಕಡ ಐವತ್ತರಷ್ಟು ಸಬ್ಸಿಡಿ ಸಾಮಾನ್ಯ ರೈತರಿಗೆ ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಐ ಎಪ್ಪತ್ತೈದರಲ್ಲಿ ಸಬ್ಸಿಡಿನಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ಐದು ಎಕರೆವರೆಗೂ ಇದನ್ನು ಬಿತ್ತನೆ ಬೀಜನ ನಾವು ಕೊಡ್ತೀವಿ. ಇದೆಲ್ಲ ಫ್ರೂಟ್ಸ್ ಲಿಂಕ್ ಆಗಿರುತ್ತೆ. ನೀವೇನು ಫ್ರೂಟ್ಸಲ್ಲಿ ಇನ್ಕ್ಲೂಡ್ ಮಾಡಿರ್ತೀರ ಸರ್ವೆ ನಂಬರ್ಗಳು, ಆ ನಂಬರ್ಗಳ ಪ್ರಕಾರವಾಗಿ ನಿಮಗೆ ಕೊಡಲಾಗುತ್ತೆ. ಆಮೇಲೆ ಅದಾದಮೇಲೆ ಬಿತ್ತನೆ ಬೀಜ ಆದಮೇಲೆ ಕೃಷಿ ಯಂತ್ರೋಪಕರಣಗಳು, ಈಗ ಟ್ರ್ಯಾಕ್ಟರ್ ಇರ್ಬೋದು, ಟ್ರ್ಯಾಕ್ಟರ್ ಸಬ್ಸಿಡಿ ಕೊಡ್ತೀವಿ. ಅದರಲ್ಲಿ ಜನರಲ್ಗೆ ಎಪ್ಪತ್ತೈದು ಸಾವಿರ, ಎಸ್ ಸಿ ಎಸ್ ಟಿ ರೈತರಿಗಾದರೆ ಮೂರು ಲಕ್ಷ. ಮತ್ತು ಟ್ರ್ಯಾಕ್ಟರ್ ಡ್ರಾನ್ ಇಂಪ್ಲಿಮೆಂಟ್ಸ್ ಇರ್ಬೋದು, ಕಲ್ಟಿವೇಟರ್ಸ್ ಇರ್ಬೋದು, ಚಾಫ್ ಕಟ್ಟರ್ಸ್ ಇರ್ಬೋದು, ಮತ್ತು ಇದು ಏನು ಕುಯ್ಲು ನಂತರ ಉಪಕರಣಗಳು ಇದ್ದಾವೆ. ಅದರ ಫ್ಲೋರ್ ಮಿಲ್ ಇರ್ಬೋದು, ರಾಗಿ ಮಿಲ್ ಇರ್ಬೋದು, ಎಲ್ಲ ಥರ ಉಪಕರಣಗಳು ಏನು ನಮ್ಮಲ್ಲಿ ಎಂಪ್ಯಾನಲ್ ಆಗಿದ್ದಾವೆ. ನೀವು ಯಾವುದೇ ಸಂಸ್ಥೆ ನೀವು ಇಚ್ಛೆ ಪಟ್ಟರೆ ಎಂಪ್ಯಾನಲ್ ಲಿಸ್ಟಲ್ಲಿ ಅದನ್ನು ನೀವು ಪಡ್ಕೋಬೋದಾಗಿದೆ. ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ, ಇವರು ಎಸ್ ಸಿ ಎಸ್ ಟಿ ರೈತರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿನಲ್ಲಿ ಕೊಡ್ತೀವಿ. ಇದೆಲ್ಲ ನಾವು ಜ್ಯೇಷ್ಠತೆ ಆಧಾರದ ಮೇಲೆ ಕೊಡ್ತೀವಿ. ಹೆಂಗೆ ಅಂದರೆ, ಈಗ ನೀವು ಒಂದು ಅರ್ಜಿನ ನೀವು ನಮ್ಮ ಹೋಬಳಿ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಅರ್ಜಿ ಕೊಟ್ಟರೆ ದಾಖಲಾತಿಗಳನ್ನ ಕೊಡಬೇಕು. ಅರ್ಜಿ, ಪಾಣಿ ಮತ್ತು ಬೆಳೆ ದೃಢೀಕರಣ ಪತ್ರ ಇರ್ಬೋದು, ನೀರಾವರಿ ಬೇಕು ಅಂತ ಇದು ಸೂಕ್ಷ್ಮ ನೀರಾವರಿ ಬೇಕು ಅಂದರೆ ನೀರಾವರಿ ದೃಢೀಕರಣ ಪತ್ರ ಕೊಡಬೇಕಾಗುತ್ತೆ. ಇವೆಲ್ಲ ನೀವು ದಾಖಲಾತಿಗಳು ಎಸ್ ಸಿ ಎಸ್ ಟಿ ರೈತರ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗುತ್ತೆ. ಅದನ್ನೆಲ್ಲ ಕೊಟ್ಟು ಮತ್ತು ಬ್ಯಾಂಕ್ ಖಾತೆದು ಡೀಟೇಲ್ಸ್ ಕೊಡಬೇಕು. ಮತ್ತು ಫ್ರೂಟ್ಸಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿರಬೇಕು. ಫ್ರೂಟ್ಸ್ ಅಂತ ನಮ್ಮಲ್ಲಿ ಏನು ಆ್ಯಪ್ ಇದೆ ಅದರಲ್ಲಿ ನಿಮ್ಮ ಸರ್ವೆ ನಂಬರ್ಗಳೆಲ್ಲ ನೋಂದಾಯಿಸಿರಬೇಕು. ಇವೆಲ್ಲ ಮಾಡಿ ನೀವು ಅರ್ಜಿಯನ್ನು ನಮ್ಮ ರೈತ ಸಂಪರ್ಕ ಕೇಂದ್ರ ಕೊಟ್ಟರೆ ಅದು ಸೀನಿಯಾರಿಟಿ ಹೋಗುತ್ತೆ ಎ ಡಿ ಆಫೀಸ್ಗೆ, ಅಂದರೆ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಎಲ್ಲ ಹೋಬಳಿಯಿಂದ ಅರ್ಜಿ ಹೋದಾಗ ಅದೊಂದು ಜ್ಯೇಷ್ಠತೆಯನ್ನು ಮೇಂಟೈನ್ ಮಾಡ್ತಾರೆ. ನೀವು ಒಂದ್ಸತಿ ಅರ್ಜಿ ಕೊಟ್ಟ ಮೇಲೆ ಅದು ಜ್ಯೇಷ್ಠತೆನಲ್ಲಿ ಇರುತ್ತೆ. ಯಾವಾಗ ನಮಗೆ ಕಾರ್ಯಕ್ರಮ ಬರುತ್ತೆ, ಅನುದಾನ ಬರುತ್ತೆ, ನಿಮಗೆ ಅದು ಅನುಗುಣವಾಗಿ ವರ್ಕ್ ಆರ್ಡರ್ನ ಕೊಟ್ಟು ನಿಮಗೆ ಆ ಯಂತ್ರೋಪಕರಣಗಳಿರ್ಬೋದು, ಸೂಕ್ಷ್ಮ ನೀರಾವರಿ ಘಟಕಗಳಿರ್ಬೋದು ನಿಮಗೆ ನಾವು ತಲುಪಿಸ್ತೀವಿ.
ಒಬ್ಬ ರೈತ ಒಂದೇ ಬೆಳೆ ಬೆಳೆದಾಗ ಅಪಾಯವಿರುತ್ತದೆ. ಆದರೆ ಸಮಗ್ರ ಕೃಷಿಯೊಂದಿಗೆ ಪ್ರತಿಯೊಂದು ಘಟಕವೂ ಇನ್ನೊಂದನ್ನ ಬೆಂಬಲಿಸುತ್ತದೆ. ಒಂದರ ತ್ಯಾಜ್ಯವು ಇನ್ನೊಂದಕ್ಕೆ ಇನ್ಪುಟ್ ಪರಿಕರವಾಗಬಲ್ಲದು. ಇಷ್ಟೆಲ್ಲ ಅನುಕೂಲವಿರುವ ಸಮಗ್ರ ಕೃಷಿಯನ್ನು ಕೈಗೊಂಡಿದ್ದಾರೆ ತುಮಕೂರು ತಾಲೂಕಿನ ಕೊಡಿಗೆಹಳ್ಳಿಯ ರೈತ ತಿಮ್ಮೇಗೌಡ. ಇವರು ತಮ್ಮ ಸಮಗ್ರ ಮತ್ತು ಸಾವಯವ ಕೃಷಿಯ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿವಸ ನಾವು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಕೊಡಿಗೆಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಒಬ್ಬ ಪ್ರಗತಿಪರ ರೈತರು ನಮ್ಮ ಜೊತೆಲಿದ್ದಾರೆ. ಇವರು ಮೂಲತಃ ಕೃಷಿಕರೇ, ಆದರೂ ಸಹ ಬೆಂಗಳೂರಿನಲ್ಲಿ ವಾಸವಿದ್ದು ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ ನಂತರ, ನಿವೃತ್ತರಾದ ನಂತರ ಈ ಒಂದು ತಮಗೇನು ಮೂಲತಃ ಬಂದಿತ್ತು ಬಳುವಳಿಯಾಗಿ ಆ ಒಂದು ಜಮೀನಿನಲ್ಲಿ ಸಮಗ್ರ ಕೃಷಿಯನ್ನು, ಸಾವಯವ ಕೃಷಿಯನ್ನು ನೈಸರ್ಗಿಕ ಪದ್ಧತಿಯಲ್ಲಿ ಮಾಡ್ತಾ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ತಿಮ್ಮೇಗೌಡ್ರೆ.
ನಮಸ್ಕಾರ. ನಾವು ಮೂಲತಃ ನಮ್ಮ ತಂದೆ, ನಮ್ಮ ತಾತ ಇವರೆಲ್ಲರೂ ಕೃಷಿಕರೇ.
ಹ್ಮ್
ಆದರೆ ನಮ್ಮ ತಂದೆ, ನಾನು ಮೊದಲು ರೇ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ, ಕೆಲಸ ಮಾಡ್ತಿದ್ದೆ.
ಹ್ಮ್
ಟೂ ತೌಸಂಡ್ ಒಂದು ಹತ್ತು ವರ್ಷದ ಹಿಂದ್ಗಡೆ ನನಗೆ ರಿಟೈರ್ಡ್ ಆಯಿತು.
ಹ್ಮ್
ನಿವೃತ್ತಿ ನಂತರ ನಾನು ನಮ್ಮ ತಂದೆ ಒಂದು ಈ ಒಂದು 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 ಎಕರೆ ಅಷ್ಟು ಜಮೀನು ಕೊಟ್ಟಿದ್ದಾರೆ, ಪಿತ್ರಾರ್ಜಿತ ಆಸ್ತಿ, ಅವರೇ ಸಂಪಾದನೆ ಮಾಡಿದ್ದು ಸ್ವಂತ.
ಪಿತ್ರಾರ್ಜಿತ ಆಸ್ತಿ ಇದೆ. ಹ್ಮ್ ಏನೇನು ಬೆಳೆಗಳನ್ನ ಬೆಳೀತಾ ಇದ್ದೀರಿ ತಿಮ್ಮೇಗೌಡ್ರೆ ಈ ಒಂದು ಜಮೀನಿನಲ್ಲಿ?
ನಾನು ಇಲ್ಲಿ ಮೊದಲು ನಮ್ಮ ತಂದೆ ತೆಂಗು ಹಾಕಿದ್ರು.
ಹಾಂ
ತೆಂಗು ಹಾಕಿದ ಮೇಲೆ ಆಮೇಲೆ ಅಡಿಕೆ ಮತ್ತೆ ಹಾಕಿದ್ರು. ಅಡಿಕೆ ಅಡಿಕೆ ಹಾಕಿದ ಮೇಲೆ ಆಮೇಲೆ ನಾನು ನಿವೃತ್ತಿ ಆದಮೇಲೆ ಬಂದು ಇಲ್ಲಿ ನೋಡಿ ಸ್ವಲ್ಪ ನೈಸರ್ಗಿಕ ಮತ್ತು ಇದು ಸಾವಯವ ಕೃಷಿ ಮಾಡಬೇಕು ಅಂತ ನಮ್ಮ ಹಿರೇಹಳ್ಳಿ ಕೆ ವಿ ಕೆನವರು ಸ್ವಲ್ಪ ನನಗೆ ಮಾರ್ಗದರ್ಶನ ನೀಡಿದರು.
ಹ್ಮ್ ಹ್ಮ್
ಅದರಂತೆ ನಾನು ಒಂದು ಅದರಲ್ಲಿ ಒಂದು ಸಕಲೇಶ್ಪುರದಿಂದ ನಾನು ಈ ಕಾಫಿ, ಅರೇಬಿಕಾ ಕಾಫಿ ಮತ್ತು ಪೆಪ್ಪರು ಮತ್ತು ಏಲಕ್ಕಿ ಇವೆಲ್ಲ ತಂದು ನಾನು ಇನ್ನು ಹಾಕಿದೆ.
ಹ್ಮ್ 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 ಹ್ಮ್
ಅದು ಒಂದು ಹತ್ತು ವರ್ಷ, ಹಾಂ, ಒಂದು eight to ten years back ಹಾಕಿದ್ದೆ.
ಹ್ಮ್ ನಾವು ನೋಡಿದ್ವಿ ತೋಟನೆಲ್ಲ ಬಹಳ ಸಮೃದ್ಧಿಯಾಗಿದೆ, ದಟ್ಟವಾಗಿದೆ, ಹಸಿರು ನಿಸರ್ಗವಾಗಿ.
ಈಗ ಅದು ಹ್ಞೂ ಹಾಂ
ಈಗ ನೈಸರ್ಗಿಕವಾಗಿ ನಾವೇನು ನೋಡ್ತೀವೋ ಕಾಡನ್ನ ಅಷ್ಟು ಚೆನ್ನಾಗಿ ನೀವು ತೋಟವನ್ನು ನಿರ್ವಹಣೆ ಮಾಡಿದ್ದೀರಿ.
ಹ್ಞೂ
ಇದಕ್ಕೆಲ್ಲ ಪ್ರೇರಣೆ ತಾವು ಹೇಳಿದ್ರಿ, ಈಗ ನಾನು ಸಾವಯವ ಕೃಷಿನೂ ಮಾಡ್ತಾ ಇದ್ದೀನಿ ಅಂತಂತಂದ್ರಿ.
ಹ್ಞೂ
ನಿಮ್ಮ ಅನುಭವದಲ್ಲಿ ಈ ಸಾವಯವ ಕೃಷಿ ಅಂತಕ್ಕಂಥದ್ದು ಏನು ಅಂತೀರಿ? ಹಿಂಗಂದ್ರೆ ಏನು?
ಈಗ ಸಾವಯವ ಕೃಷಿ ಅಂತಂದರೆ ಈ ಕೆಮಿಕಲ್ ಮೆನ್ಯೂರ್ ಹಾಕಿದ್ರೆ ಒಂದು ಫೈವ್ ಇಯರ್ಸು, ಒಂದು ಅಪ್ ಟು ಟೆನ್ ಇಯರ್ಸ್ವರೆಗೂ ಚೆನ್ನಾಗಿ ಬರುತ್ತೆ ಬೆಳೆ.
ಹ್ಮ್
ಆಮೇಲೆ ಈ ಸಾಯಿಲ್ಲು ಏನಾಗುತ್ತೆ ಅಂದರೆ ಬರಡಾಗಿ ಏನು ಬೆಳೆ ಬರುವ ಬರೋಲ್ಲ, ಆಮೇಲೆ ಭಾಳ ಕಷ್ಟಪಡ್ತದೆ. ಮತ್ತು ಕೆಮಿಕಲ್ ಮೆನ್ಯೂರ್ ಹಾಕ್ತಲೇ ಇರಬೇಕು, ಮತ್ತು ಗಿಡಗಳು ಹೊರಟೋಗ್ತವೆ, ಮತ್ತು ಸಾಯಿ ಇದು ಸಾಯಿಲು ಕೂಡ ಅದು ಬರಡಾಗುತ್ತೆ ಅಂತಂದ್ಬಿಟ್ಟು ನಮ್ಮ ಕೆ ವಿ ಕೆನವರು ಹಿರೇಹಳ್ಳಿನವರು ಮಾರ್ಗದರ್ಶನ ನೀಡಿದ್ರು ಸೈಂಟಿಸ್ಟ್ಗಳು.
ಹ್ಮ್ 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 ಹ್ಮ್
ಅದರಂತೆ ನಾನು ಆಲೇ ಒಂದು ಎಂಟತ್ತು ವರ್ಷದಿಂದನೂ ನಾನು ಕೆಮಿಕಲ್ ಮೆನ್ಯೂರ್ ಬಳಸೇ ಇಲ್ಲ. ನಾನು ಬರೀ ಬಳಸೇ ಇಲ್ಲ ಬಳಸೇ ಇಲ್ಲ ಸಾವಯವ ಸಾವಯವ ಪದ್ಧತಿಯಲ್ಲಿ ಅವರೇ ಅವ್ರ ಹತ್ರನೇ ಅವರೇ ಕೊಡ್ತಾರೆ, ಅವರೇ ಮಾರ್ಗದರ್ಶನ ಕೊಡ್ತಾರೆ.
ಹ್ಮ್ ಹ್ಮ್ ರಾಸಾಯನಿಕವನ್ನು ಬಳಸೇ ಇಲ್ಲ, ಸಾವಯವ ಪದ್ಧತಿಯಲ್ಲೇ ಬೇಸಾಯ ಮಾಡ್ತಿದ್ದೀರಿ.
ಸ್ವಲ್ಪ ಕೆಮಿ ಇದು ಆರ್ಗ್ಯಾನಿಕ್ ಗೊಬ್ಬರ ಅವರೇ ಅಲ್ಲಿಂದನೂ ಕೊಡ್ತಾರೆ. ನಾನು ಹಿರೇಹಳ್ಳಿನಲ್ಲಿ ಅವ್ರ ಹತ್ರ ಒಂದು ತರ್ತೀನಿ, ಮತ್ತು ಮಿಕ್ಕಿದ ಬೇರೆ ಕಡೆ ಎಲ್ಲ ಸಾವಯವ ತರ್ತೀನಿ ನಾನು.
ಹ್ಮ್ ಹ್ಮ್
ಕೆಮಿಕಲ್ ಮೆನ್ಯೂರ್ ಇದುವರೆಗೆ ನಾನು ಬಳಸಿಲ್ಲ.
ಒಟ್ಟಾರೆಯಾಗಿ ಸಾವಯವ ಪದ್ಧತಿಯಲ್ಲೇ ಕೃಷಿ ಮಾಡ್ತಾ ಇದ್ದೀರಿ, ಕೃಷಿ ಮಾಡಬೇಕು ಅನ್ಕೊಂಡು ಮಾಡಿದ್ದೀರಿ.
ಹಾಂ, ಹೌದೌದು
ಈಗ ಸರ್ಕಾರಿ ನೌಕರಿನಲ್ಲಿದ್ರಿ, ನಿವೃತ್ತಿ ಆದ ನಂತರ ಈ ಕೃಷಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹೌದು. ಕೃಷಿ ನಾನು ಈ ಬೇರೆ ಈ ಲೇಬರ್ ಲಾ ಕನ್ಸಲ್ಟೇಷನ್ ಅದು ಇದು ಬೇಕಾದಷ್ಟು ಜನ ಕರೆದ್ರು, ಕನ್ಸಲ್ಟೇಷನ್ನು ಬೇಕಾದಷ್ಟು ಸಂಸ್ಥೆಗಳಲ್ಲಿ.
ಹ್ಮ್ ಹ್ಮ್
ಅದು ನನಗೆ ಯಾಕೋ ಸ್ವಲ್ಪ ಒಗ್ಲಿಲ್ಲ.
ಹ್ಮ್
ಇದೇ ನಮ್ಮ ಊರಲ್ಲಿ ನಾನು ಒಂದು ನಮ್ಮ ತಂದೆ ಕೊಟ್ಟಿದ್ದು ಒಂದು ಜಮೀನಲ್ಲಿ ನಾನು ಕೃಷಿ ಮಾಡಿಕೊಂಡು ಕೃಷಿ ಯಾಕೆ ಮಾಡಬಾರ್ದು ಅಂತ ಆಲೋಚನೆ ಮಾಡಿ ನನಗೆ ಅಲ್ಲಿ ಬೆಂಗಳೂರೇ ಒಂಥರ ವಾತಾವರಣ ಸ್ವಲ್ಪ ಸರಿಯಾಗಿ ಹೋಗಲಿಲ್ಲ.
ಕೃಷಿ ಯಾಕೆ ಮಾಡಬಾರ್ದು ಅನ್ಸುತ್ತೆ. ಹ್ಮ್ ಹ್ಮ್ ಹ್ಞೂ ಇರ್ಸು ಮುರ್ಸಾಯ್ತು.
ಆದರೆ ಇರ್ಸು ಮೂರ್ಸು ಆಯಿತು ಅಲ್ಲಿ ಒಂದು ಸ್ವಲ್ಪ ಕ್ಲೈಮೆಟಿಕ್ ಕಂಡೀಷನು ಎಲ್ಲನ.
ಹ್ಞೂ
ಆದ್ದರಿಂದ ನಾನು ಇಲ್ಲಿ ಬಂದು ಇದು ಸುಮಾರೆಲ್ಲ ಭಾಳ ಒಂದು ಎಂಟತ್ತು ಬೆಳೆಗಳು ಬೆಳೆದಿದ್ದೀನಿ.
ಹ್ಞೂ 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 ಹ್ಞೂ
ತೆಂಗು, ಅಡಿಕೆ, ಕಾಫಿ, ಪೆಪ್ಪರು, ಏಲಕ್ಕಿ, ಆಮೇಲೆ ಈ ಕೆಲವು ಮಾವಿನ ಹಣ್ಣುಗಳಿದ್ದಾವೆ, ಮಾವಿನ ಮರ, ಸಪೋಟ ಗಿಡ, ಅವಕಾಡೋ.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ನೀವು ಈ ಸಮಗ್ರ ಕೃಷಿ ಪದ್ಧತಿ ಅಂತಾರಲ್ಲ, ಹಂಗಾಗಿ ಎಲ್ಲಾನು ಬೆಳ್ಕೊಂಡಿದ್ದೀರಿ.
ಹೌದು ಹೌದು ಹೌದು.
ಸಮಗ್ರ ಕೃಷಿ ಈಗ ನಮ್ಮ ವೀಕ್ಷಕರಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಸಮಗ್ರ ಕೃಷಿನೇ ಯಾಕೆ ಮಾಡಬೇಕು ಅಂತೀರಿ?
ಹ್ಞೂ ಹಾಂ. ಈಗ ಸಪೋಸ್ ನಾವೊಂದು ಅಡಿಕೆನೇ ನಂಬ್ಕೊಂಡ್ರೆ, ಅಡಿಕೆ ಬೆಳೆನೇ ಕೆಲವು ಜನ ನಂಬ್ಕೊಂಡ್ರೆ, ಈಗ ಸುಮಾರು ಅಡಿಕೆ ಬೆಳೆನೇ ಭಾಳ ಉತ್ ಸಿಕ್ಕಾಪಟ್ಟೆ ಅಡಿಕೆ ನಾಟಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಅದು ಅಡಿಕೆ ಬೆಳೆ ಈ ಸ್ವಲ್ಪ ಈ ವರೆಗೆ ಸ್ವಲ್ಪ ಚೆನ್ನಾಗಿರ್ಬೋದು ಬೆಳೆ, ಹಾಂ ಬೆಲೆ ಹಾಂ ಬೆಲೆನೂ ಚೆನ್ನಾಗಿದೆ, ಬೆಳೆನೂ ಚೆನ್ನಾಗಿ ಬರ್ತದೆ.
ಚೆನ್ನಾಗಿರ್ಬೋದು, ತಕ್ಕ ಮಟ್ಟಿಗಿರ್ಬೋದು. ಹೌದು. ಹ್ಞೂ
ಅದು ಯಾವಾಗ ಅದು ಬಿದ್ದೋಗುತ್ತೋ ಏನೋ ಭವಿಷ್ಯದಲ್ಲಿ ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ.
ಭವಿಷ್ಯದಲ್ಲಿ ಹೇಳೋಕ್ಕಾಗಲ್ಲ, ಯಾವುದನ್ನು ಹೇಳೋಕ್ಕಾಗಲ್ಲ. ಹೌದು.
ಆದ್ದರಿಂದ ನಾನು ಈ ತೆಂಗಿನಲ್ಲೂ ಬರುತ್ತೆ ಸ್ವಲ್ಪ, ಅಡಿಕೆನಲ್ಲೂ ಬರುತ್ತೆ, ಈಗ ಪೆಪ್ಪರಲ್ಲೂ ಬರುತ್ತೆ, ಮತ್ತು ಕಾಫಿನಲ್ಲೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅಕಸ್ಮಾತ್ ಏನಾದರೂ ಲಾಸ್ ಆದರೆ ಇನ್ನೊಂದರಲ್ಲೂ ಬೆಳೆ ಒಂದು ಸ್ವಲ್ಪ ಸಪೋರ್ಟಿಂಗ್ ಇದು ಬರ್ತದಲ್ಲ, ಹಾಂ ಇನ್ನೊಂದು ಬೆಳೆ ಕೈ ಹಿಡಿತೆ.
ಹೌದು, ಒಂದು ಬೆಳೆ ಕೈ ಕೊಟ್ಟರು ಇನ್ನೊಂದು ಬೆಳೆ ಕೈ ಹಿಡಿಯುತ್ತೆ. ಹ್ಞೂ
ಅದಕ್ಕೆ ನಾವು ಭಾಳ ಡಿಸಿಪ್ಲಿನ್ಡಾಗಿ ಒಂಥರ ಶಿಸ್ತುಬದ್ಧವಾಗಿ ನಾವು ಮಾಡಬೇಕು.
ಹ್ಞೂ
ಸುಮ್ಮನೆ ನಾವು ಬೇಕಾಬಿಟ್ಟು ಮಾಡೋದು ಅದು ಇದು ನಾವು, ಯಾಕೆಂದರೆ ನಾವು ಎಲ್ಲ ಗಿಡಗಳ ಹತ್ರನೂ ಹೋಗಿ ಮಾತಾಡ್ಬೇಕು. ಆ್ಯಕ್ಚುಲಿ ಈ ಪೆಪ್ಪರ್ ಇದೆಯಲ್ಲ, ಪೆಪ್ಪರ್ ಭಾಳ ಸೂಕ್ಷ್ಮ ಜೀ ಇದು ಪ್ಲ್ಯಾಂಟ್, ಅದು ಬೆಳೆ, ಅದು ಭಾಳ ಪ್ರತಿ ದಿವಸ ವಿಸಿಟ್ ಮಾಡಬೇಕು.
ಹ್ಞೂ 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 ಬೆಳೆ. ಹ್ಞೂ ಹ್ಞೂ
ಎಲ್ಲಿ ಒಂದು ಎಲೆ ಏನಾದರೂ ಕಪ್ಪು ಚುಕ್ಕೆ ಮತ್ತು ಇದು ಹಳದಿ ಎಲೆ ಬಂದ್ಬಿಡ್ತು ಅಂದ್ರೆ ಇಮ್ಮಿಡಿಯೇಟ್ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಞೂ
ಅದಕ್ಕೋಸ್ಕರ ಅದಕ್ಕೆ ಚೆನ್ನಾಗಿದ್ದರೆ ಅದು ಈಗ ಪೆಪ್ಪರ್ಗೆ ಏನೆಲ್ಲ ಭಾಳ ಒಳ್ಳೆ ಬೇಡಿಕೆ ಇದೆ, ಬೆಲೆನೂ ಅಷ್ಟೇ ಇದೆ.
ಬೇಡಿಕೆ ಇದೆ.
ಒಂದು ಕೆ ಜಿಗೆ ಏಳು ಆರುನೂರಿಂದ ಎಂಟುನೂರು ಒಂಬೈನೂರು ತನಕ ಇದೆ.
ಹ್ಞೂ ಹೌದು. ಹ್ಞೂ
ಅದಕ್ಕೋಸ್ಕರ ಅದನ್ನು ನಾನು ಭಾಳ ಈಗ ಪೆಪ್ಪರ್ ಕಲ್ಟಿವೇಷನ್ ಎಲ್ಲದಕ್ಕೂ ಒಂದು ಮಾಡಬೇಕು ಅಂತ ಮಾಡಿದ್ದೀನಿ ತೋಟದಲ್ಲಿ.
ಎಲ್ಲ ಗಿಡಗಳಿಗೂ.
ಎಲ್ಲ ಗಿಡಗಳು ಒಂದು ಐನೂರು ಒಂದು ಐನೂರು ಗಿಡ ಇದೆ ಅಡಿಕೆ ಗಿಡ.
ಹ್ಞೂ
ಒಂದು ಮುನ್ನೂರು ಗಿಡಕ್ಕೆ ಮಾಡಿದ್ರೂ ಒಂದು ಗಿಡದಲ್ಲಿ ಏನೆಲ್ಲ ಒಂದು ನಾಲ್ಕೈದು ಕೆ ಜಿ ಪೆಪ್ಪರ್ ಮಾಡುವಷ್ಟು ಒಂದು ನಮ್ಮದು ಇದಿದೆ.
ಹ್ಞೂ
ಬ ಹೇಳಿದ್ದಾರೆ ಇವರು ಸೈಂಟಿಸ್ಟ್ಗಳು, ಅಪ್ ಟು ನಾಲ್ಕೈದು ಕೆ ಜಿವರೆಗೂ ನೀವು ಬೆಳಿಬೋದು ಅಂತ ಒಂದು ಒಂದು ಬಳ್ಳಿನಲ್ಲಿ, ಒಂದು ಗಿಡದಲ್ಲಿ.
ಹ್ಞೂ ಒಂದು ಬಳ್ಳಿನಲ್ಲಿ. ಹ್ಞೂ ಒಂದು ಗಿಡದಲ್ಲಿ.
ಅದಕ್ಕೋಸ್ಕರ ನಾನು ಒಂದು ಇನ್ನೂರು ಇನ್ನೂರನ್ನ ಮಾಡಬೇಕು ಅಂತ ಭಾಳ ಟ್ರೈ ಮಾಡ್ತಿದ್ದೀನಿ.
ಹ್ಞೂ
ಆದ್ದರಿಂದ ನನಗೆ ಮೊದಲು ಯಾರೂ ಅಷ್ಟೊಂದು ಮಾರ್ಗದರ್ಶನ ಪೆಪ್ಪರ್ ಬಗ್ಗೆ ಕೊಟ್ಟಿರಲಿಲ್ಲ. ಈಗ ನಾನೇ ಸ್ವಂತ ಅನುಭವವನ್ನು ಹಿಂಗಾಗಿ ಏನನ್ನ ಹಾಕಿದೆ ಏನಾನ ಆಗ್ಬೋದು ಅಂತಂದ್ಬಿಟ್ಟು ಅದಕ್ಕೆ ಅದನ್ನು ನಾನು ರೂಢಿಸ್ಕೊಂಡು
ಹ್ಞೂ ಹ್ಞೂ ನಿಮ್ಮ ಅನುಭವದಲ್ಲೇ ಎಲ್ಲ ಮಾಡ್ತಾ ಇದ್ದೀರಿ.
ಅದು ಅನುಭವದಲ್ಲೇ
ಪ್ರಾರಂಭದಲ್ಲಿ ಈಗ ಇದು ಅದು ಕೃಷಿ ವಿಜ್ಞಾನ ಕೇಂದ್ರದಿಂದ ಮಾಹಿತಿ ಪಡ್ಕೊಂಡ್ರಿ, ಈ
ಮಾಹಿತಿ ಪಡ್ಕೊಂಡೆ ಪ ಪಡ್ಕೊಂಡೆ. ಕೃಷಿ ವಿಜ್ಞಾನ ಕೇಂದ್ರದಿಂದ ಅವರು ಸ್ವಲ್ಪ ಮಾರ್ಗದರ್ಶನ ಕೊಡ್ತಿರ್ತಾರೆ. ಒಳ್ಳೆ ವಿಜ್ಞಾನಿಗಳಿದ್ದಾರೆ, ಬೆಳೆದಿದ್ದೀನಿ.
ಬೆಳೆನ ಬೆಳೆದಿದ್ದೀರಿ. ಈಗ ತಿಮ್ಮೇಗೌಡ್ರೆ, ಹತ್ತು ವರ್ಷದಿಂದ ಕೃಷಿಯನ್ನು ಮಾಡ್ತಿದ್ದೀನಿ, ಸಾಕಷ್ಟು ಅನುಭವ ಹೊಂದಿದೆ. ನನಗೊಂದು ಯೋಜನೆ ಗೊತ್ತಾಗ್ಬಿಟ್ಟಿದೆ, ಈಗ ಏನು ಮಾಡಬೇಕು ಅಂತ. ಒಂದು ಎಕರೆ ಇದ್ರೆ ಏನು ಮಾಡಬೇಕು, ಎರಡು ಎಕರೆ ಇದ್ರೆ ಏನು ಮಾಡಬೇಕು ಅಂತ ನನಗೊಂದು ಯೋಜನೆ ಬಂದಿದೆ ಅಂತಂತಿದ್ದೀರಿ. ಯಾರನ್ನ ಒಬ್ಬ ಹೊಸ ರೈತ ಈಗ ಅದೇ ಶೌಕ ಸರ್ಕಾರಿ ನೌಕರಿನಲ್ಲಿದ್ದು ನಿವೃತ್ತಿ ಹೊಂದಿ ಒಂದು ಎರಡು ಎಕರೆ ಅಥವಾ ಒಂದು ಎಕರೆ ಇದ್ದಿದೆ ನನಗೆ, ನಾನೇನಾದರೂ ಮಾಡಬೇಕು ಅಂತ ನಿಮ್ಮ ಹತ್ರಕ್ಕೆ ಬಂದರೆ ಏನು ಹೇಳ್ತೀರಿ ಅವ್ರಿಗೆ?
ಫಸ್ಟು ಅದನ್ನು ಭೂಮಿ ಫಲವತ್ತಾಗಿ ಮಾಡೋದಕ್ಕೆ ಅದಕ್ಕೆ ಏನೇನು ಸೌಕರ್ಯ ಬ ಯಾವ ಗೊಬ್ಬರ ಹಾಕಬೇಕು ಅನ್ನೋದು ಇಂಪಾರ್ಟೆಂಟ್. ಮೊದಲು ಗೊಬ್ಬರ ಯಾವ್ಯಾವ್ದು ಹಾಕ್ಬೇಕು ಫಸ್ಟು, ಅದಕ್ಕೆ ಹೆಂಗೆ ನೀವು ಮ ಇದು ಹಾರ್ಟಿಕಲ್ಚರ್ನ ಇವರಿಂದ ಸ್ವಲ್ಪ ಸಂಪರ್ಕ ಮಾಡಿ ಅವರಿಂದ ಸ್ವಲ್ಪ ಗೈಡೆನ್ಸ್ ತೊಗೊಂಡು ಮಾಹಿತಿ ತೊಗೊಂಡು ಭೂಮಿನ ಹೆಂಗೆ ಅಚ್ಚುಕಟ್ಟು ಮಾಡಬೇಕು ಅನ್ನೋದು ಅವ್ರಿಗೆ ಹೇಳ್ತಾರೆ.
ಹ್ಞೂ ಮಾಹಿತಿಯನ್ನು ಪಡ್ಕೊಂಡು ಭೂಮಿಯನ್ನ ಸಿದ್ಧತೆ ಮಾಡ್ಕೊಬೇಕು. ಹ್ಞೂ
ಆದ್ದರಿಂದ ಅವರು ಮಾಹಿತಿ ಪಡ್ಕೊಂಡ ತಕ್ಷಣ ಸ್ವಲ್ಪ ವ್ಯವಸ್ಥಿತವಾಗಿ ಸೈಂಟಿಫಿಕ್ ಆಗಿ ಸ್ವಲ್ಪ ಮಾಡಿದ್ರೆ ಒಳ್ಳೆಯದು. ಈಗ
ಯಾವ್ಯಾವ ಬೆಳೆಗಳನ್ನು ಯೋಜನೆ ಪ್ರಕಾರವಾಗಿ ಹಾಕ್ಕೊಂಡ್ರೆ ಭಾಳಷ್ಟು ಒಳ್ಳೆಯದು ಅಂತೀರಿ?
ಈಗ ಆ್ಯಕ್ಚುಲಿ ನಮ್ಮ ಈ ಸುತ್ತಮುತ್ತ ನಮ್ಮ ಈ ಹಳ್ಳಿಯ ಸುತ್ತಮುತ್ತ ನೋಡಿದ್ರೆ ಅಡಿಕೆನೇ ಸುಮ್ ತುಂಬ ಎಲ್ಲ ಯಥೇಚ್ಛವಾಗಿ ಬೆಳೀತಿದ್ದಾರೆ.
ಹೌದು, ಸಾಮಾನ್ಯವಾಗಿ ಎಲ್ಲಿ ನೋಡಿದ್ರು ಅಡಿಕೆ ಕಾಣ್ತಾ ಇದೆ.
ಎಲ್ಲ ನೋಡಿದ್ರು ಅದೇ ಅಡಿಕೆ ಅಡಿಕೆ ಅಂದ್ಬಿಟ್ಟು ಮಾಡ್ತಿದ್ದಾರೆ.
ಹ್ಞೂ
ಈಗ ತೆಂಗು ಸಿಕ್ಕಾಪಟ್ಟೆ ಬೇಡಿಕೆ ಇದೆ, ತುಂಬ ಬೆಲೆ ಇದೆ ಈಗ ಅಡಿಕೆನೇ.
ಹೌದು. ಹ್ಞೂ
ಅದಕ್ಕೆ ಸ್ವಲ್ಪ ತೆಂಗಿನಲ್ಲೂ, ಯಾಕೆಂದರೆ ನಮ್ಮ ತುಮಕೂರು ಜಿಲ್ಲೆ ನೋಡಿದ್ರೆ ಕಲ್ಪತರು ನಾಡು ಅಂತ ಹೇಳ್ತಾರೆ.
ಹೌದು. ಹ್ಞೂ
ಅಂದ್ರಿಂದ ಜಾಸ್ತಿ ತೆಂಗು ಬೆಳೆಗೆ ಉತ್ತೇಜನ ಕೊಡ್ತಾರೆ.
ಹ್ಞೂ
ಅದರಿಂದ ತೆಂಗುನೂ ಅಡಿಕೆಗಿಂತನೂ ಅದೂ ಪರವಾಗಿಲ್ಲ,
ಹ್ಞೂ
ಅದು ಭಾಳ ಚೆನ್ನಾಗಿ ನಮಗೆ ಲಾಭ ತಂದು ಕೊಡುತ್ತೆ.
ಹ್ಞೂ
ಅಂದರೆ ಯಾವುದೇ ಬೆಳೆ ಆದ್ರೂ ನಾವು ಒಂಥರ ಅದನ್ನು ವೈಜ್ಞಾನಿಕವಾಗಿ ಮಾಡಬೇಕು.
ಹೌದು, ಸುಧಾರಿತ ಪದ್ಧತಿಗಳನ್ನು ಬಳಸ್ಕೊಂಡ್ರೆ
ಹಾಂ ಹಾಂ ಸುಧಾರ ಹಾಂ ನಾವು ಹ್ಞೂ ನಮ್ದು ಯಾವುದೋ ನಮ್ಮ ತಾತ ನಮ್ಮ ಅಪ್ಪನ ಕಾಲದಲ್ಲಿ ನಾವು ಏನೋ ಮಾಡ್ತಿದ್ದೋ ಅದೇ ಥರ ಮಾಡ್ಕೊಂಡು ಹೋದರೆ ಆಗಲ್ಲ.
ಹ್ಞೂ ಎಲ್ಲ ಒಂದು ಯೋಜನೆ ಮಾಡ್ಕೊಂಡು ಮಾಡ್ಕೊಳ್ಬೇಕಾಗ್ತದೆ.
ಹಾಂ ಹೌದು ಹೌದು. ಈಗ ಯಾವ ಯಾವ ಟೈಮಲ್ಲಿ ಯಾವ ತಿಂಗಳಲ್ಲಿ ಯಾವ ಗೊಬ್ಬರ ಹಾಕಬೇಕು, ಮತ್ತು ಅದಕ್ಕೆ ಏನು ಪೋಷಣೆ ಮಾಡಬೇಕು, ಅದಕ್ಕೆ ಸರಿಯಾಗಿ ಪೋಷಣೆ ಮತ್ತು ವ್ಯವಸ್ಥಿತವಾಗಿ ನೀವು ಗೊಬ್ಬರ ಮತ್ತು ನೀರು ಎಲ್ಲ ಚೆನ್ನಾಗಿ ಕೊಟ್ಟರೆ ಜಾ ಸಮ ಸಮತೋಲನವಾಗಿ ನೀವು ಗೊಬ್ಬರನೂ ಕೊಡಬೇಕು, ನೀರು ಕೊಡಬೇಕು, ಮತ್ತು ಅದಕ್ಕೆ ನೀವು ಯಾವಾಗಲೂ ಅದರಲ್ಲಿ ನೋಡ್ತಾ ಇರಬೇಕು ಯಾವುದು ಗಿಡಗಳು ಪ್ರತಿನಿತ್ಯ ನಾವು ಅದನ್ನು.
ಹ್ಞೂ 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 ಹೌದು. ಹ್ಞೂ ಪ್ರತಿನಿತ್ಯನೂ ಹೌದು. ಈಗ ಭೂಮಿ ನಂಬ್ಕೊಂಡು ಬೇಸಾಯ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಒಡನಾಟ ಮಾಡಿಕೊಳ್ಬೇಕು.
ಹಾಂ ಹಾಂ ಒಡ ಹೌದು ಹೌದು ಎಲ್ ಪಾತಿಮ
ಪ್ರತಿನಿತ್ಯವೂ ಸಹ ಎಲ್ಲ ಗಿಡಗಳನ್ನು ಗಮನಿಸಬೇಕು. ಅವಕ್ಕೆ ಪಾತಿ ಮಾಡಬೇಕಾ ಅಥವಾ ಗೊಬ್ಬರ ಹಾಕಬೇಕಾ, ಏನಾದರೂ ರೋಗ ರುಜಿನಗಳು ಬಂದಿದಾವ ಅಥವಾ ಬಂದರೆ ಯಾರನ್ನ ಸಂಪರ್ಕ ಮಾಡಬೇಕು ಅನ್ನೋದನ್ನೆಲ್ಲಾನು ಮತ್ತು ತಂಗ್ ತಂತ್ರಜ್ಞಾನಗಳನ್ನು ಬಳಸ್ಕೊಳ್ಬೇಕು.
ಹ್ಞೂ ಹೌದೌದು
ಈಗೇನು ಮೊಬೈಲ್ನಲ್ಲೇ ಫೋಟೋ ತೆಗೆದುಕೊಂಡು ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರದ ಸಂಪರ್ಕದಲ್ಲಿದ್ದರೆ ವಿಜ್ಞಾನಿಗಳು ಅವ್ರಿಗೆ ಕಳಿಸಿದ್ರೆ ಅದನ್ನು ನೋಡಿ ಅವ್ರು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಸೂಚನೆಗಳನ್ನು ನೀಡ್ತಾರೆ.
ಹೌದು ಹೌದು ಹೌದೌದು ಹೌದೌದು ಹಾಂ
ಈಗ ತಿಮ್ಮೇಗೌಡ್ರೆ, ಈ ತುಮಕೂರು ಮಳೆ ಆಶ್ರಿತ ಪ್ರದೇಶ, ಯಾವ ನದಿಗಳು ಸಾಮಾನ್ಯವಾಗಿ ತೊರೆ ಹಳ್ಳಗಳು ಭಾಳಷ್ಟು ಕಡಿಮೆ, ನೀರಿನ ವ್ಯವಸ್ಥೆ ಭಾಳಷ್ಟು ಕಡಿಮೆ.
ಹ್ಞೂ ಹೌದೌದು ಇಲ್ಲ ಹಾಂ ಹೌದೌದು ಹೌದು
ಇಂಥ ಪ್ರದೇಶದಲ್ಲಿ ಈ ಒಂದು ಕಾಫಿಯನ್ನು ಬೆಳಿಬೇಕು ಅಂತ ಧೈರ್ಯ ಮಾಡಿದ್ದೀರಿ, ಯಾರು ಇದಕ್ಕೆ ಪ್ರೇರಣೆ?
ಹಾಂ ಹೌದು. ಈಗ ನಾನು ಈ ಈ ಧರ್ಮಸ್ಥಳಕ್ಕೆ ಮತ್ತು ಈ ಕೂರ್ಗಿಗೆಲ್ಲ ಹೋಗ್ತಾ ಇದ್ದೆ ನಾನು ಮೊದಲು.
ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ದಾರಲ್ಲಿ, ಅವರು ಒಂದೊಂದು ಸಲ ಕರ್ಕೊಂಡೋಗೋರಲ್ಲಿ ಕೂರ್ಗೆ ಮತ್ತು ಶನಿವಾರ ಸಂತೆ ಮತ್ತು ಸಕಲೇಶ್ಪುರಕ್ಕೆ.
ಹ್ಞೂ ಹ್ಞೂ
ನಾನು ಅಲ್ಲಿ ನೋಡಿ ನಾನು ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಂದು ಟೂ ತೌಸಂಡು ಟೊ ತರ್ಟೀನಲ್ಲಿ ನಾನು ಸ್ವಲ್ಪ ಇದು ಮಾಡಿದೆ.
ಹ್ಞೂ
ನಮ್ಮ ಫ್ರೆಂಡ್ ಒಬ್ಬರು ಶನಿವಾರ ಸಂತೆಯಲ್ಲಿ ಇದ್ದಾರೆ, ನಮ್ಮ ಸಹೋದ್ಯೋಗಿ ಇದ್ದರು, ಅವರು ರಿಟೈರ್ಡು.
ಹ್ಞೂ
ಅವರು ಸಕಲೇಶ್ಪುರದಲ್ಲಿ ಕರ್ಕೊಂಡೋಗಿ ನನಗೆ ಮಾಡು ನೋಡೋಣ ಅಂದ್ಬಿಟ್ಟು ಪೆಪ್ಪರು ಕಾಫಿನ ಕೊಡ್ಸೋದು ಪರಿಚಯಿಸಿದ್ರು.
ಪರಿಚಯಿಸಿದ್ರು. ಹ್ಞೂ
ಆಮೇಲೆ ನಾನು ತಂದು ಸುಮ್ಮನೆ ಮಾಡಿದೆ, ಯಾರೂ ಮಾಡಿಲ್ಲ, ಬೇರೆ ಯಾರೂ ಕಾಫಿ ಹಾಕಿಲ್ಲ.
ಹ್ಞೂ ಹ್ಞೂ
ಇದು ಸುಮಾರು ಜನ ನನಗೆ ನೋಡಿ, ಏ ಇವನಿಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಕಾಫಿ ಬೆಳಿತಾನೆ, ಪೆಪ್ಪರ್ ಯಾತಾದ್ರು ಗಿಡ ಹಾಕ್ಕೊಂಡವನೇ ಅಂತಂದ್ಬಿಟ್ಟು ಸ್ವಲ್ಪ ನನಗೆ
ಹ್ಞೂ ಪ್ರಾರಂಭದಲ್ಲಿ ನಗೋರು
ಪ್ರಾರಂಭದಲ್ಲಿ ನಗೋರು ಮತ್ತು ನಮಗೆ ಒಂದು ಸ್ವಲ್ಪ ಇದು ಮಾಡೋರು, ಆ ಅಪಹಾಸ್ಯ ಮಾಡೋರು.
ಹ್ಞೂ ಹ್ಞೂ
ಆಮೇಲೆ ನಾನು ಅವ್ರಿಗೆ ಹೇಳ್ದೆ, ಈ ಥರ ನೋಡಿ, ಅವ್ರಿಗೆ ಕರೆದು ನಾನು ಈ ಥರ ಹಿಂಗೆ ಮಾಡಬೇಕು, ನೀವೆಲ್ಲನೂ ಅಡಿಕೆ ಬರೀ ಅಡಿಕೆನಲ್ಲಿ ಆ ಒಂದೇ ಬೆಳೆ ನೆಚ್ಕೊಂಡಾಗಲ್ಲ, ಅಡಿಕೆನಲ್ಲಿ ಪೆಪ್ಪರ್ ಬೆಳೆಸ್ರಿ, ಹ್ಞೂ ಮತ್ತು ಏಲಕ್ಕಿ ಹಾಕ್ಕೊಡಿ.
ಹ್ಞೂ
ಈಗ ನವೀನ ಕೃಷಿ ಪದ್ಧತಿ ಬಂದಿದೆ, ನೀವು ಒಂಥರ ವೈಜ್ಞಾನಿಕವಾಗಿ ನೀವೆಲ್ಲ ಮಾಡಬೇಕು.
ಹೌದು, ಬೇಸಾಯ ಮಾಡಬೇಕು.
ನಮ್ಮ ತಾತನ ಕಾಲದಲ್ಲಿ, ನಮ್ಮ ಅಪ್ಪ ನಮ್ಮ ತಾತ ನಮ್ಮ ಅಪ್ಪನ ಕಾಲದಲ್ಲಿ ಬರೀ ಅಡಿಕೆ, ಬರೀ ರಾಗಿ, ಬರೀ ಭತ್ತ ಬೆಳೆದ್ರೆ ನಿಮಗೇನು ಅನುಕೂಲ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯುಗ ಬದಲಾದಂತೆ ಮತ್ತು ಬದಲಾಗಬೇಕು.
ನಾವು ಬದಲಾಗಬೇಕು ಅಂತೀರಿ. ಈಗ ತಿಮ್ಮೇಗೌಡ್ರೆ, ಈ ಕಾಫಿನ ಹಾಕಿದ್ದೀರಿ, ಎಷ್ಟು ವರ್ಷ ಆಯಿತು ಕಾಫಿ ಹಾಕಿ?
ಹ್ಞೂ ಹಾಂ ಒಂದು ಟೆನ್ ಇಯರ್ಸ್ ಆಯಿತು.
ಹೌದು.
ಹ್ಞೂ
ಈಗ ಹಂಗಾರೆ ನಿರಂತರವಾಗಿ ನೀವು ಕಾಫಿ ಬೀಜಗಳನ್ನು ಕುಯ್ಲು ಮಾಡ್ತಾ ಇದ್ದೀರಿ.
ಹಾಂ ಹೌದೌದೌದು.
ಹೇಗೆ ಅದು, ಹೇಗೆ ಮಾಡಿಸ್ತಿದ್ದೀರಿ, ಮಾರಾಟ ಹೇಗೆ ಅದು?
ಅದು ಆ್ಯಕ್ಚುಲಿ ನಮಗೆ ಇಲ್ಲಿ ಕಾಫಿ ಈ ಜನಗಳು ನಮ್ಮ ಆಳುಗಳು ಬರ್ತಾರೆ ಕೆಲಸಗಾರರು, ಅವ್ರು ಕಾಫಿ ಬೀಜ ಬಿಡೋಕೆ ಬಿಡಿಸೋದಕ್ಕೂ ಗೊತ್ತಿರಲಿಲ್ಲ ಈ ಕಡೆ.
ಹ್ಞೂ ಹ್ಞೂ
ನಾನು ಅವ್ರಿಗೆ ತರಬೇತಿ ಕೊಟ್ಟು ಹಿಂಗೆ ಹಿಂಗೆ ಬಿಡಿಸ್ಬೇಕು ಅಂದ್ಬಿಟ್ಟು ನಾನು ಮಾಹಿತಿ ಪಡೆದೆ.
ಹ್ಞೂ ಮೊದಲು.
ಬೆ ಸಕಲೇಶ್ಪುರ, ಹಾಸನ ಅಲ್ಲೆಲ್ಲ ಹೋಗಿ ನೋಡ್ಕೊಂಬಂದು ಬೇ ಇದೆಲ್ಲ ಅಲ್ಲಿ ಹೆಂಗೆ ಅವರು ಮಾಡ್ತಾರೆ, ಪ್ರೂನಿಂಗ್ ಹೆಂಗೆ ಮಾಡ್ತಾರೆ ಕಾಫಿದು, ಮತ್ತು ಗಿಡಗಳು ಹೆಂಗೆ ಹಣ್ಣುಗಳು ಬಿಡಿಸೋದು, ಯಾವಾಗ ಟೈಮಲ್ಲಿ ಬಿಡಿಸ್ಬೇಕು, ಅದು ಹೆಂಗೆ ಒಣಗಿಸ್ಬೇಕು, ಅದೆಲ್ಲ ಥರ ಅಲ್ಲಿ ನೋಡ್ಕೊಂಬಂದು ನಾನು ಇಲ್ಲಿ ನಮ್ಮ ಕೆಲಸಗಾರರಿಗೆ, ನಮ್ಮ ಇವ್ರಿಗೆ ಅವ್ರಿಗೆ ಸ್ವಲ್ಪ ಈ ತಿಳುವಳಿಕೆ ಹೇಳಿ ನಾನು ಮಾಡಿಸ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ನಾನು ಇದು ಒಣಗಿಸಿ ಒಣಗಿಸಿದ ಮೇಲೆ ಇಲ್ಲೇ ಒಣಗಿಸ್ಬಿಟ್ಟು ಕಾಫಿನ ನಾನು ಬೇಲೂರು, ಹಾಸನ ತಗೊಂಡೋಗಿ ಮಾರ್ತೀನಿ.
ಹ್ಞೂ
ಅಲ್ಲಿ ತಗೊಂಡೋಗಿ ಅಲ್ಲಿ ಮಾರಾಟ ಮಾಡ್ತೀನಿ.
ಒಳ್ಳೆ ಲಾಭ ಇದೆ ನಿಮಗೆ ಅದರಲ್ಲೂ, ಯಾಕಂದರೆ ಹ್ಞೂ ಹೌದು, ಕಳೆದ ಎರಡು ವರ್ಷದಿಂದ
ಪರವಾಗಿಲ್ಲ. ಮೊದಲಿರಲಿ ಮೊದಲಿರಲಿಲ್ಲ, ಈ ಲಾಸ್ಟ್ ಇಯರಿಂದ ಸ್ವಲ್ಪ ಬೇಡಿಕೆ ಒಂದು ಎರಡು ವರ್ಷದಿಂದ ಮತ್ತು ಈಗ ಸ ಪರಿ ಈ ಸದ್ಯದ ಪರಿಸ್ಥಿತಿನಲ್ಲಿ ಕಾಫಿ ಭಾಳ ಬೆಲೆ ಇದೆ, ಬೇಡಿಕೆ ಇದೆ, ತುಂಬ ಬೇಡಿಕೆ ಇದೆ ಕಾಫಿ ಮತ್ತು ಮೆಣಸಿಗೆ.
ಹ್ಞೂ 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 ತಿಮ್ಮೇಗೌಡ್ರೆ, ಈಗ ನಿವೃತ್ತಿಯಾಗಿ ಸುಮಾರು ಹತ್ತು ವರ್ಷ ಆಯಿತು.
ಹ್ಞೂ ಹಾಂ ಹೌದು.
ಆದ್ರೂ ಈ ಕೃಷಿನ ಮಾಡ್ತಾ ನೀವು ಸದೃಢವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ, ಖುಷಿ ಖುಷಿಯಿಂದ ಇದ್ದೀರಿ, ನಿಮ್ಮ ಅನುಭವಗಳನ್ನು ಹಂಚ್ಕೊಂಡ್ರಿ.
ಹ್ಞೂ ಹಾಂ ಹೌದೌದು ಹೌದು.
ಈಗ ನಿವೃತ್ತಿ ಆದಮೇಲೆ ಸಾಕಷ್ಟು ಉದ್ಯೋಗಗಳನ್ನು ಆಯ್ಕೆ ಮಾಡ್ಕೊತಾರೆ ಅವ್ರಿಗೆ ಬೇಕಾದಂಥದ್ದು.
ಹ್ಞೂ ಹೌದೌದು.
ಈಗ ಅಂಥ ನಿವೃತ್ತಿ ಆಗುವಂಥ ನೌಕರರಿಗೆ ನಿಮ್ಮ ಸಲಹೆ ಸೂಚನೆ ಏನು ಅಂತೀರಿ? ಕೃಷಿನ ಆಯ್ಕೆ ಮಾಡ್ಕೊಳ್ಬೋದೇ ಅವರು?
ಇದು ಅವ್ರಿಗೆ ಕೃಷಿ ಹಿನ್ನೆಲೆ ಇದ್ದವರು ಆ್ಯಕ್ಚುಲಿ ಈ ಕೃಷಿ ಮತ್ತು ಕುಟುಂಬದಿಂದ ಬಂದವರು ಯಾರು ನಿವೃತ್ತಿ ಆಗ್ತಾರೆ, ಒಂದು ಅಧಿಕಾರಿಗಳಾಗಲಿ ನೌಕರರಾಗಲಿ, ಆ ಜಮೀನು ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಕೃಷಿ ಹಿನ್ನೆಲೆಯಿಂದಲೂ ಆ ಕುಟುಂಬದಿಂದ ಬಂದಿರ್ತಾರೆ.
ಹ್ಞೂ
ಅಂತ ಅವರು ಈ ಬೆಂಗಳೂರಲ್ಲಿ ಯಾವುದೋ ಅದು ಇದು ಸುಮ್ಮನೆ ಕೆಲಸ ಅದು ಇದು ಚೂರುಪಾರು ಮಾಡೋದಕ್ಕಿಂತ ಈ ಅವರು ಕೃಷಿನಲ್ಲಿ ಅವರು ಒಂದು ಇದನ್ನು ತಗೋ ಆಯ್ಕೆ ಮಾಡ್ಕೊಂಡು ಮಾಡಿದ್ರೆ, ವ್ಯವಸ್ಥಿತವಾಗಿ ಒಂದು ವೈಜ್ಞಾನಿಕವಾಗಿ ಮಾಡಿದ್ರೆ ಭಾಳ ಚೆನ್ನಾಗಿ ಮುಂದುವರ್ಕೊಬೋದು.
ಹ್ಞೂ ತೊಡಸ್ಕೊಂಡ್ರೆ. ಹ್ಞೂ
ಅವ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ತಮ್ಮ ಕುಟುಂಬಕ್ಕೆ ಅವ್ರಿಗೆ ಏನೋ ಬೇಕೋ ಬೆಳ್ಕೊಬೋದು.
ಹೌದು.
ಈಗ ಏಕೆಂದರೆ ಮಾರ್ಕೆಟಿನಲ್ಲಿ ಸಿಗೋ ಅಂಥ ಯಾವುದು ದವಸ ಧಾನ್ಯ ಆಗಲಿ ಅದು ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಅಷ್ಟು ಉತ್ತಮವಾಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ನಾನು ಅಲ್ಲೊಂದು ಸ್ವಲ್ಪ ಒಂದು ಕಾಲು ಎಕರೆ ನಂದು ಕೆಳಗಡೆ ಒಂದು ಇದಿದೆ ಒಂದು ಜಮೀನು, ಅಲ್ಲಿ ನಾನು ಬೇಸಿಗೆನಲ್ಲಿ ರಾಗಿ ಬೆಳಿತೀನಿ, ಈ ಮಳೆಗಾಲದಲ್ಲಿ ಭತ್ತ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಮ್
ಅದನ್ನು ನಾನು ಆರ್ಗ್ಯಾನಿಕ್ ಆಗೇ ಮಾಡ್ತೀನಿ.
ಹ್ಮ್
ಯಾವುದೇ ಒಂಥರ ಯೂರಿಯಾ ಮತ್ತು ಡಿ ಎ ಪಿ ಯಾವುದು ಬಳಸಲ್ಲ.
ಹ್ಮ್
ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಈ ಒಂದೊಂದು ಇಲ್ಲಿ ಮೂಟೆ ತರ್ತಾರೆ ಇಲ್ಲೇನೆ ಕುರಿ ಗೊಬ್ಬರ, ಒಂದು ಮೂಟೆಗೆ ನೂರು ರೂಪಾಯಿ, ನೂರ ನೂರತ್ತು, ನೂರಿಪ್ಪತ್ತು ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಕುರಿ ಗೊಬ್ಬರ ಹಾಕ್ತೀನಿ, ಮತ್ತು ದನಿನ ಗೊಬ್ಬರ, ಮತ್ತು ಆರ್ಗ್ಯಾನಿಕ್ಕು ಗೊಬ್ಬರ, ಸಾವಯವ ಗೊಬ್ಬರಗಳು ಅವೆಲ್ಲ, ಬೇವಿನ ಹಿಂಡಿ ಇಂಥವೆಲ್ಲ ಹಾಕಿ ನಾನು ಬೆಳಿತೀನಿ ನಾನು.
ಹ್ಮ್ ಹ್ಮ್
ಮತ್ತು ಇದು ಈ ಸಲ ನಾನು ಒಂದು ಕಾಲು ಎಕರೆನಲ್ಲಿ ನಾನು ಒಂದು ಇದನ್ನು ಭತ್ತನ ಕರ್ನೂಲಿಂದ ತರಿಸಿದ್ದೀನಿ, ಭತ್ತ ತೆಲಂಗಾಣದಿಂದ, ಬೀಜ, ಭತ್ತದ ಬೀಜ ಅದು ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಈಗ ನೋಡ್ಬೇಕು, ಅದು ಚೆನ್ನಾಗಿದೆ ಗದ್ದೆ.
ಹ್ಮ್
ಅದಕ್ಕೆ ನಾನು ನಾನೇ ಬೆಳ್ಕೊತೀನಿ ಅದು ಗ ಮತ್ತು ರಾಗಿನೋ ಭತ್ತನೋ.
ಹ್ಮ್ ಅಂದರೆ ತನ್ನ ಜೀವನಕ್ಕೆ ಬೇಕಾದಂತಹ ಎಲ್ಲವನ್ನು, ತರಕಾರಿ ಆಗ್ಬೋದು ಅಥವಾ ಧಾನ್ಯಗಳಾಗ್ಬೋದು, ನೀವೇ ಬೆಳ್ಕೊಂಡಿದ್ದೀರಿ.
ಹಾಂ ಹ್ಞೂ ಹ್ಞೂ ಹೌದೌದು ಹ್ಞೂ ಹ್ಞೂ
ಒಟ್ಟಾರೆಯಾಗಿ ಖುಷಿ ಕೊಟ್ಟಿದೆ ಈ ಕೃಷಿ ಅಂತ ಅಂತಂದ್ರಿ.
ಹ್ಞೂ ಹ್ಞೂ
ನಿಮ್ಮ ಅನುಭವನ ನಮ್ಮ ಮುಂದೆ ಹಂಚ್ಕೊಂಡ್ರಿ.
ಹಾಂ
ವೀಕ್ಷಕರೇ, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರಿನಲ್ಲಿದ್ದು ಆ ಸೇವೆ ಆದ ನಂತರ, ನಿವೃತ್ತಿ ಹೊಂದಿದ ನಂತರ ಅವರ ಆಯ್ಕೆ ನೂರಾರು ಇರ್ತವೆ. ಆದರೆ ಕೃಷಿನ ಆಯ್ಕೆ ಮಾಡಿಕೊಂಡ್ರೆ ಎಷ್ಟೆಲ್ಲ ಖುಷಿಯಾಗಿರ್ಬೋದು. ಆರೋಗ್ಯದ ಹಿತದೃಷ್ಟಿಯಿಂದ ಆಗ್ಬೋದು, ಅಥವಾ ಒಂದು ಮನಸ್ಸಿಗೆ ನೆಮ್ಮದಿ ನೀಡುವಂತಹ ಒಂದು ಉದ್ಯೋಗ ಅಂತಂದರೆ ಕೃಷಿ. ಆ ಕೃಷಿನ ಆಯ್ಕೆ ಮಾಡಿಕೊಂಡ್ರೆ ಎಷ್ಟೆಲ್ಲ ಸಂತೋಷವಾಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಮ್ಮೇಗೌಡರನ್ನ ಮಾತಾಡ್ಸಿದ್ರಿ. ತಿಮ್ಮೇಗೌಡ್ರೆ, ನಿವೃತ್ತಿಯಾಗಿ ಈ ಇಳೆ ವಯಸ್ಸಿನಲ್ಲೂ ಕೃಷಿ ಮಾಡಿಕೊಂಡು ಖುಷಿಯಿಂದ ಇದ್ದೀರಿ, ಆರೋಗ್ಯವಾಗಿದ್ದೀರಿ.
ಹ್ಞೂ ಹೌದು ಹ್ಞೂ
ಹಾಗಾಗಿ ನಿಮ್ಮನ್ನು ಮಾತಾಡ್ಸಿದ್ವಿ. ನಿಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚ್ಕೊಂಡ್ರಿ. ನಮ್ಮ ವೀಕ್ಷಕರ ಪರವಾಗಿ, ಸಮಗ್ರ ಕರ್ನಾಟಕದ ರೈತರ ಪರವಾಗಿ ತಮಗೆ ವಂದನೆಗಳು. ಭಗವಂತ ನಿಮಗೆ ಇನ್ನೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಖುಷಿನಲ್ಲಿ ಇರಿ, ಖುಷಿನ ನಿರಂತರವಾಗಿ ಮಾಡ್ತಾ ಇರಿ. ನಾಲ್ಕಾರು ಜನಗೆ ಈ ಕೃಷಿ ಅನುಭವಗಳನ್ನು ಹಂಚ್ಕೊಳ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ, ತಮಗೆ ನಮಸ್ಕಾರ.
ಹಾಂ ನಮಸ್ಕಾರ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ.